ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮಗೆ ಒಂದು ವಿಶಿಷ್ಟವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಆ ದೇವಸ್ಥಾನ ಒಂದು ದೇವಿಯ ದೇವಸ್ಥಾನ. ಆ ದೇವಿ ದುರಿತಗಳನ್ನ ದೂರ ಮಾಡುವ ದುರ್ಗಾ ಪರಮೇಶ್ವರಿ ಎಂದೇ ಪ್ರಸಿದ್ಧಿಯಾಗಿರುವಂತ ಒಂದು ದೇವಿಯ ದೇವಸ್ಥಾನ. ತುಂಬಾ ವಿಶೇಷವಾದ ದೇವಸ್ಥಾನ. ಹಾಗೂ ಇಲ್ಲಿಯ ವಿಶೇಷ ಅಂದ್ರೆ ಭಕ್ತರು ಪ್ರತಿಯೊಂದು ತಮ್ಮ ದೈನಂದಿನ ಪ್ರತಿಯೊಂದು ಬೆಳವಣಿಗೆಯ ಕೆಲಸಗಳಿಗೆ, ಶುಭ ಕಾರ್ಯಗಳಿಗೆ ಈ ದೇವಿಯಲ್ಲಿ ಒಂದು ಪ್ರಸಾದ ಅಂತ ಕೇಳ್ತಾರೆ. ಆ ದೇವಿಯ ಕೈಯಲ್ಲಿರುವ ಅಥವಾ ದೇವಿಯ ತಲೆ ಮೇಲಿರುವ, ಹೆಗಲ ಮೇಲಿರುವ ಕೆಲವೊಂದು ಹೂಗಳು ಪ್ರಸಾದ ರೂಪದಲ್ಲಿ ಬಿದ್ದರೆ ಆಯಾ ಪ್ರಕಾರವಾಗಿ ಕೆಲಸಗಳಾಗ್ತವೆ ಅಂತ ಇಲ್ಲಿಯ ಭಕ್ತರ ನಂಬಿಕೆ, ಲಕ್ಷಾಂತರ ಭಕ್ತರ ನಂಬಿಕೆ. ಅದು ನಿಜನೂ ಹೌದು. ಅದೇ ರೀತಿ ಅವರ ಜೀವನದಲ್ಲಿ ಬದಲಾವಣೆಗಳಾಗಿದ್ದು ಸಹ ಉಂಟು. ಹಾಗಾಗಿ ಇಲ್ಲಿನ ಭಕ್ತರು ತಮ್ಮ ಏನೇ ಕೆಲಸ ಕಾರ್ಯಗಳಿದ್ರು ತಾಯಿ ಹತ್ರ ಒಂದು ಅಪ್ಪಣೆ ಅಂತ ಕೇಳ್ತಾರೆ. ಇನ್ನೊಂದು ವಿಶೇಷ, ಈ ದೇವಿಯ ದೇವಸ್ಥಾನದ ಕೆಳಭಾಗದಲ್ಲಿ ಅಂದ್ರೆ ಪಕ್ಕದಲ್ಲಿ ಪರಿವಾರಗಣ ದೇವತೆಗಳ ಒಂದು ಸ್ಥಾನ ಇದೆ. ಅದು ತುಂಬಾ ಮುಖ್ಯವಾದ ಸ್ಥಾನ. ನಿಮ್ಮ ಯಾವುದೇ ಭಯಗಳಿದ್ರೆ, ಕೆಲವರಿಂದ ಏನಾದರೂ ನಿಮಗೆ ತೊಂದರೆ ಆಗಿದ್ದಿದ್ರೆ, ಅಥವಾ ಯಾವುದಾದ್ರೂ ಕೃತ್ರಿಮ ವಿಷಯದಿಂದ ನಿಮಗೆ ತೊಂದರೆ ಆಗಿದ್ದಿದ್ರೆ, ನಿಮ್ಮ ವ್ಯಾಪಾರದ ಬೆಳವಣಿಗೆ ಕುಂಠಿತವಾಗಿದ್ರೆ, ಅಥವಾ ಮನೆಯ ಅಭಿವೃದ್ಧಿ ಕುಂಠಿತವಾಗಿದ್ರೆ ಅಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅದಕ್ಕೆ ಕೆಳಗೆ ಮೇಲೆ ಪೂಜೆ ಅಂತಾರೆ. ಅಂದ್ರೆ ಕೆಳಗಿನ ಸ್ಥಾನಕ್ಕೊಂದು ಪೂಜೆ, ಮೇಲಿನ ಸ್ಥಾನಕ್ಕಂದ್ರೆ ಆ ದುರಿತಗಳನ್ನ ದೂರ ಮಾಡುವ ದುರ್ಗಾ ಪರಮೇಶ್ವರಿಯ ಪೂಜೆ. ಈ ಎರಡು ಪೂಜೆಗಳನ್ನ ಅಲ್ಲಿ ಮಾಡಿಸಿದ್ರೆ ನಿಮ್ಮ ಯಾವುದೇ ಸಂಕಷ್ಟಗಳು ದೂರವಾಗ್ತವೆ ಅನ್ನುವಂತ ವಿಶಿಷ್ಟವಾದ ನಂಬಿಕೆ ಇಲ್ಲಿನ ಜನಮನದಲ್ಲಿದೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನ ಪಕ್ಕದಲ್ಲಿ ಒಂದು ಸುಂದರವಾದ ನದಿ ಹರಿಯತ್ತೆ. ಆ ನದಿಗೊಂದು ಅಣೆಕಟ್ಟು ಕಟ್ಟಿದ್ದಾರೆ. ಆ ದೃಶ್ಯ ನೋಡ್ಲಿಕ್ಕೆ ಮನಮೋಹಕವಾಗಿರ್ತದೆ. ಅಷ್ಟು ಸುಂದರವಾದ ದೃಶ್ಯ ಇರುವ ಪ್ರಕೃತಿಯ ಮಡಿಲಲ್ಲಿ ವಿರಾಜಿಸುತ್ತಿರುವ ಈ ದುರಿತಗಳನ್ನ ದೂರ ಮಾಡುವ ದುರ್ಗಾ ಪರಮೇಶ್ವರಿಯ ದೇವಿಯನ್ನ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ, ಇದೇ ದೇವಸ್ಥಾನ, ದುರ್ಗಾದೇವಿ ನೆಲೆಸಿರುವಂತ ದೇವಸ್ಥಾನ. ಈ ದೇವಸ್ಥಾನದ ಪಕ್ಕದಲ್ಲಿಯೇ ಒಂದು ವಿಶೇಷವಾದ ನದಿ ಹರಿತಾ ಇದೆ. ಆ ನದಿಗೆ ಒಂದು ವಿಶೇಷವಾದ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಆ ಅಣೆಕಟ್ಟನ್ನ ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ, ಇದು ಭೀಮಾ ನದಿ. ಈ ಭೀಮಾ ನದಿಯ ತಟದಲ್ಲಿಯೇ ದುರ್ಗಾ ಪರಮೇಶ್ವರಿ ನೆಲೆಸಿದ್ದಾಳೆ. ಅಷ್ಟೇ ಅಲ್ಲದೆ ಬಂದ ಭಕ್ತಾದಿಗಳಿಗೆ ಸರ್ವ ಇಷ್ಟಾರ್ಥಗಳನ್ನ ಸಿದ್ಧಿಸಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಈ ನದಿಗೆ ಚಿಕ್ಕದಾದ ಒಂದು ಡ್ಯಾಮ್ ಅನ್ನ ಕಟ್ಟಿದ್ದಾರೆ ನೀರಾವರಿಗೋಸ್ಕರ. ಈ ಡ್ಯಾಮ್ನ ದೃಶ್ಯ ಅತ್ಯಂತ ಮನಮೋಹಕವಾದದ್ದು. ಮಳೆಗಾಲದಲ್ಲಂತೂ ಇದು ತುಂಬಿ ಹರಿಯೋದ್ರಿಂದ ಅದ್ಭುತವಾದ ದೃಶ್ಯವನ್ನ ಇಲ್ಲಿ ನೋಡ್ಬೋದು. ಈಗ ನವೆಂಬರ್ ತಿಂಗಳಾದ್ರೂ ಸಹ ಇಷ್ಟು ಸುಂದರವಾಗಿ ದೊಡ್ಡದಾದ ಒಂದು ಫಾಲ್ಸ್ನ ರೀತಿಯಲ್ಲಿ ಈ ನದಿ ಹರಿತಾಳೆ. ಇದೇ ಮುಂದೆ ವೆಂಕಟಾಪುರ ನದಿ ಅಂತ ಪ್ರಸಿದ್ಧಿಯನ್ನ ಪಡೆಯುತ್ತೆ, ಮುಂದೆ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಇಂತಹ ಸುಂದರ ಮನಮೋಹಕ ದೃಶ್ಯವನ್ನ ನೋಡ್ಲಿಕ್ಕೆ ಎಂದು ಮರಿಬೇಡಿ. ಇಲ್ಲಿ ಮೊದಲು ಪರಿವಾರ ಗಣಗಳಿಗೆ ಪೂಜೆ. ಆ ಪೂಜೆಯನ್ನ ನೋಡ್ಕೊಂಡು ಬರೋಣ ಬನ್ನಿ.
ನಾನು ವಿಜಯಕುಮಾರ್ ಕನವಡಿ ಅಂತೇಳಿ ಬಿಜಾಪುರದಿಂದ. ನಾನು ಸುಮಾರು 2013ರಿಂದ ಇಲ್ಲಿ ಈ ದೇವಿ ದರ್ಶನಕ್ಕೆ ಬರ್ತಾ ಇದ್ದೀನಿ. ಅದು ಯಾಕೋ ದೇವಿ ಹಾಗೆ ಒಂದು 2-3 ತಿಂಗಳಿಗೊಮ್ಮೆ ಇಲ್ಲಿ ಬರ್ಬೇಕು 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 ಅಂತ ಅನಿಸ್ಕೊಂಡು ಕರ್ಸ್ಕೊತಾಳ. ಅದು ನಾವು ಏನೇನೋ ಅನುಭವಿಸಿದ್ದೇವೆ ಅಂತಂದ್ರೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನೀಗ್ಸಾಳ. ಮಕ್ಕಳಿಗೆಲ್ಲ ಒಳ್ಳೆಯದಾಗ್ಯದ, ನಮಗೂ ಅಭ್ಯುದಯ ಆಗ್ಯದ. ಮುಖ್ಯವಾಗಿ ಅಂತಂದ್ರೆ ಇಲ್ಲಿ ಅರ್ಚಕರು ಮತ್ತು ಪ್ರಕಾಶ್ ಭಟ್ರು ವಿಶೇಷವಾಗಿ ಬಂದಂಥ ಜನರಿಗೆ ಸವಿನಯದಿಂದ ಎಲ್ಲರಿಗೂ ಸೇವೆ ಕೊಡ್ತಾರೆ. ಮತ್ತು ಪ್ರತಿಯೊಬ್ಬರದ್ದು ವೈಯಕ್ತಿಕ ತೊಂದರೆಗಳನ್ನು ಕೇಳಿ ಆ ದೇವಿಗೆ ಅಲ್ಲಿ ಅವ್ರಿಗೆ ಸಮರ್ಪಣೆ ಮಾಡಿ ಅವೆಲ್ಲ ಬಯಲು ಮಾಡ್ತಾರೆ. ಇದು ನನಗಾದಂಥ ಅನುಭವ. ಆ ದೇವಿ ಹೀಗೆ ನಮಗೆಲ್ಲರಿಗೆ ಅನುಗ್ರಹ ಮಾಡಲಿ, ಪ್ರಪಂಚಕ್ಕೆಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಆ ದೇವಿಯಲ್ಲಿ ನಾನು 100 ಕೋಟಿ ನಮಸ್ಕಾರಗಳನ್ನು ಅರ್ಪಿಸ್ತೇನೆ.
ಇಂದು ವಿಶೇಷ ಪೂಜೆ ಇರೋದ್ರಿಂದ ಇಲ್ಲಿ ಸುಹಾಸಿನಿಯರಿಗೆ ಪೂಜಿಸಿ ಸತ್ಕರಿಸಲಾಯಿತು. ಸುತ್ತಮುತ್ತಲಿನ ಭಜನಾ ತಂಡದವರಿಂದ ಅಹೋರಾತ್ರಿ ಭಜನೆ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು.
ಪೂಜೆ ಮಾಡೋಣ ಬನ್ನಿರಿ.
ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ.
ತಿರುಪತಿ ವೆಂಕಟರಮಣ, ನಿನಗೇತಕ್ಕೆ ಬಾರದು ಕರುಣ, ನಿನಗೇತಕ್ಕೆ ಬಾರದು ಕರುಣ. ನಂಬಿದೆ ನಿನ್ನಯ ಚರಣ, ಕರಿದು ಪಾಲಿಸಬೇಕು ಕರುಣ ಕರುಣ. ತಿರುಪತಿ ವೆಂಕಟರಮಣ, ನಿನಗೇತಕ್ಕೆ ಬಾರದು ಕರುಣ, ನಿನಗೇತಕ್ಕೆ ಬಾರದು ಕರುಣ.
ಇಷ್ಟೊಂದು ವಿಶೇಷತೆಯುಳ್ಳ ಈ ದೇವಸ್ಥಾನ ಯಾವುದು ಅಂತಂದರೆ ಇದೇ ಜಗನ್ಮಾತಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕಡುವಿನಕಟ್ಟಾ ಭಟ್ಕಳ. ಮೊದಲು ಈ ದೇವಸ್ಥಾನ ಈ ರೀತಿ ಇತ್ತು, ಅಂದರೆ ಒಂದು ಹಂಚಿನ ಮನೆಯಾಗಿತ್ತು. ಅದಾದ ನಂತರ ಈಗ ಜೀರ್ಣೋದ್ಧಾರಗೊಂಡು ಭವ್ಯವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇವರೇ ನೋಡಿ ಪ್ರಕಾಶ್ ಭಟ್ ಅಂತ ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಕಾರ್ಯದರ್ಶಿಗಳು. ಇವರು ಸತತ 38 ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನದ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿ ಈ ದೇವಸ್ಥಾನವನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಲೋಕ ಕಲ್ಯಾಣಾರ್ಥವಾಗಿ ಸುಮಾರು 5 ಸಲ ಶತಚಂಡಿ ಯಾಗವನ್ನು ಸ್ವತಃ ಮಾಡಿಸಿದ್ದಾರೆ. ಇವರ ಧರ್ಮ ಕಾರ್ಯಗಳನ್ನು ಗುರುತಿಸಿ ಇವರಿಗೆ ಪ್ರಿಯದರ್ಶಿನಿ ಇಂದಿರಾ ಗಾಂಧಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಹಲವಾರು ಮಠಗಳಿಂದ, ಹಲವಾರು ಸಂಘ ಸಂಸ್ಥೆಗಳಿಂದ ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದ್ದಾರೆ.
ಶ್ರೀ ಜಗನ್ಮಾತಾ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಕಡುವಿನಕಟ್ಟ ಸುಂದರ ರಮಣೀಯ ಭೀಮಾ ನದಿಯ ತಟದಲ್ಲಿ ನೆಲೆ ನಿಂತಿರುತ್ತದೆ. ಶ್ರೀ ದುರ್ಗಾ ಪರಮೇಶ್ವರಿಯ ಒಂದು ಶಕ್ತಿಯಿಂದ ಇಲ್ಲಿ ಅನೇಕ ಕಾರ್ಯಗಳು ಕೂಡ ನೆರವೇರಿದಂಥ ಎಷ್ಟೋ ಉದಾಹರಣೆಗಳು ಇದೆ. ಶ್ರೀ ಜಗನ್ಮಾತಾ ದುರ್ಗಾ ಪರಮೇಶ್ವರಿಯಲ್ಲಿ ಪ್ರಸಾದ ಕೇಳ್ತಕ್ಕಂಥ ಒಂದು ಕ್ರಮ ಅನಾದಿ ಕಾಲದಿಂದಲೂ ನಡೆದು ಬಂದಿದ್ದು, ಇಲ್ಲಿ ಈ ಪ್ರಸಾದಕ್ಕೆ ಅತ್ಯಂತ ಮಹತ್ವವನ್ನು ಭಕ್ತಾದಿಗಳು ಪ್ರಸಾದಕ್ಕೋಸ್ಕರವಾಗಿ ಮಹತ್ವವನ್ನು ಕೊಟ್ಟು ಇಲ್ಲಿಗೆ ಬರ್ತಾರೆ. ದೇವಿಯು ಅಭಯ ಪ್ರಸಾದ ಕೊಟ್ಲು ಅಂದ್ರೆ ಇಲ್ಲಿ ಎಲ್ಲ ಕೆಲಸನೂ ಕೂಡ ನೆರವೇರಿತು ಅನ್ನುವಂಥ ಒಂದು ವಿಶೇಷವಾದಂತಹ ನಿದರ್ಶನಗಳಲ್ಲಿ ಇದೆ. ಪರಮ ಪೂಜ್ಯರಾದಂಥ ಶ್ರೀ ಸದ್ಗುರು ಶ್ರೀಧರ ಸ್ವಾಮಿಗಳು ಇಲ್ಲಿಗೆ ಬಂದು ಇಲ್ಲಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಶ್ರೀ ದೇವಾಲಯವು ಜೀರ್ಣೋದ್ಧಾರ ಆಗ್ತದೆ ಎನ್ನುವಂತಹ ಒಂದು ವಿಶೇಷವಾದಂಥ ವಾಣಿಯನ್ನು ನುಡಿದಿದ್ರು. ಅದೇ ಪ್ರಕಾರ ಈ ದೇವಾಲಯವು ದಿನೇ ದಿನ ಜೀರ್ಣೋದ್ಧಾರಗೊಂಡು ಅತ್ಯಂತ ನವೀಕರಣಗೊಂಡಿದ್ದು ಎಲ್ಲ ಸಕಲ ಸೌಲಭ್ಯಗಳನ್ನು ಕೂಡ ಭಕ್ತಾದಿಗಳಿಗೆ ಕೊಡ್ತಕ್ಕಂಥ ಒಂದು ವಿಶೇಷವಾದಂತಹ ಒಂದು ನೆಲೆ ಇಲ್ಲಿದೆ. ಪರಮೇಶ್ವರನ ಋಷಿಯು ಇಲ್ಲಿ ತಪಸ್ಸನ್ನು ಮಾಡಿ ಆ ತಪಸ್ಸಿನ ಶಕ್ತಿಯನ್ನ ದೇವಿಯಲ್ಲಿ ತುಂಬಿದ್ದಾನೆ ಎನ್ನುವಂತಹ ಒಂದು ವಿಶೇಷವಾದಂತಹ ಪ್ರತೀತಿ ಕೂಡ ಇಲ್ಲಿದೆ. ಅದರಂತೆ ಶ್ರೀ ದೇವಾಲಯವು ಆರಂಭದಲ್ಲಿ ಸಣ್ಣಯ್ಯ ಭಟ್ ಇವರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿಕೊಂಡು ಇಲ್ಲಿ ಗ್ರಾಮಸ್ಥರಲ್ಲಿ ಸೇರಿ ಈ ಜೀರ್ಣೋದ್ಧಾರವನ್ನ ಪ್ರಾರಂಭ ಮಾಡಿದ್ರು. ಆಮೇಲೆ ಹಂತ ಹಂತವಾಗಿ ಆಡಳಿತ ಮೊಕ್ತೇಶ್ವರಾದ ಶಂಕರಾಚಾರ್ಯರು, KV ಪ್ರಭುವರು ಹಾಗೂ ವೆಂಕಟೇಶ್ ಪ್ರಭು ಇವರೆಲ್ಲರ ಮೂಲಕವಾಗಿ ಇಲ್ಲಿ ವಿಶೇಷವಾದಂತಹ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಭಕ್ತಾದಿಗಳ ಸಹಕಾರದಿಂದ ನೆರವೇರಿಸಿಕೊಟ್ಟಿದ್ದೇವೆ. ಭಕ್ತಾದಿಗಳ ಅನುಕೂಲಕ್ಕಾಗಿ ಸಭಾಗೃಹ, ದೂರ ದೂರದಿಂದ ಬಂದಂತಹ ಭಕ್ತಾದಿಗಳಿಗೆ ಸುಂದರವಾದಂತಹ ವಸತಿ ನಿಲಯವನ್ನ ಇಲ್ಲಿ ನಾವು ಭಕ್ತರ ಸಹಕಾರದಿಂದ ಕಟ್ಟಿಸಿದ್ದೇವೆ. ಅದೇ ಪ್ರಕಾರ ಶ್ರೀ ದೇವಾಲಯದಲ್ಲಿ ವರ್ಷಂಪ್ರತಿಯಂತೆ ವರ್ಧಂತೋತ್ಸವ, ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ದುರ್ಗಾ ಶಾಂತಿ, ಚಂಡಿಯಾಗ, ಸಪ್ತಶತಿ ಪಾರಾಯಣ, ವಿಶೇಷ ಅಲಂಕಾರ, ಅನ್ನ ಸಂತರ್ಪಣೆಗಳು ನಿರಂತರವಾಗಿ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಅದೇ ಪ್ರಕಾರ ಈ ಒಂದು ವಿಶೇಷವಾದಂತಹ ಒಂದು ಅನುಷ್ಠಾನದಲ್ಲಿ ಶ್ರೀ ದುರ್ಗಾ ಪರಮೇಶ್ವರ ಸ್ಥಾನದಲ್ಲಿ ಅವರಾತ್ರಿ ಭಜನೆಯನ್ನು ಕೂಡ ದುರ್ಗಾ ಪರಮೇಶ್ವರಿಯ ಭಜನಾ ಮಂಡಳಿ ಹಾಗೂ ತಾಲೂಕಿನ ಎಲ್ಲ ಭಜನಾ ಮಂಡಳಿಗಳು ಬಂದು ಈ ಒಂದು ಅವರಾತ್ರಿ ಭಜನಾ ಕಾರ್ಯಕ್ರಮವನ್ನ ಇಲ್ಲಿ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಇದೆಲ್ಲದಕ್ಕೂ ಭಕ್ತಾದಿಗಳ ಸಹಕಾರ ಕಾರಣ ಅಂತ ನಾನು ಇಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಇನ್ನೂ ಈ ದೇವಾಲಯದಲ್ಲಿ ದಿನನಿತ್ಯ ಅನ್ನ ಸಂತರ್ಪಣೆ, ಹಾಗೂ ಬಂದಂತಹ ಭಕ್ತಾದಿಗಳಿಗೆ ಇನ್ನೂ ವಿಶೇಷವಾದಂತಹ ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ಬೇಕನ್ನುವಂತಹ ಒಂದು ಪರಿಪೂರ್ಣವಾದಂತಹ ಒಂದು ಸಂಕಲ್ಪ ನಮ್ಮೆಲ್ಲರದು ಇದೆ. ಇದೆಲ್ಲದಕ್ಕೂ ಭಕ್ತಾದಿಗಳ ಸಹಕಾರ ದೇವಿಯ ದಿವ್ಯ ಅನುಗ್ರಹದಿಂದ ಸಾಧ್ಯವಾಗ್ತದಂತ ನಾನು ಹೇಳ್ತಾ ಇದ್ದೇನೆ. ನಾನು ಪ್ರಕಾಶ್ ಭಟ್ ಕಳೆದ 38 ವರ್ಷಗಳಿಂದ ದೇವಸ್ಥಾನದ ಅರ್ಚಕರಾಗಿ ಕಾರ್ಯದರ್ಶಿಯಾಗಿ ಸತತವಾಗಿ ನಾನು ನನ್ನ ಕರ್ತವ್ಯವನ್ನ ಇಲ್ಲಿ ನಿರ್ವಹಿಸ್ತಾ ಇದ್ದೇನೆ ಅಂತ ಹೇಳಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಶ್ರೀ ದೇವಸ್ಥಾನದಲ್ಲಿ ಸಣ್ಣಯ್ಯ ಭಟ್ರ ಕುಟುಂಬಸ್ಥರು, ನಾವು 4 ಕುಟುಂಬಸ್ಥರು ಸೇರಿ ಇಲ್ಲಿ ವರ್ಷಂಪ್ರತಿಯಂತೆ ಪರ್ಯಾಯ ವ್ಯವಸ್ಥೆಯಲ್ಲಿ ಈ ದೇವಸ್ಥಾನದ ಪೂಜೆಯನ್ನ ಆನುವಂಶಿಕವಾಗಿ ಇಲ್ಲಿನ ಸ್ಥಳ ಪದ್ಧತಿಯ ಪ್ರಕಾರ ಚಾಚು ತಪ್ಪದೆ ಪೂಜಾ ಕೈಂಕರ್ಯವನ್ನ ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. ಆ ಅರ್ಚಕರ ಎಲ್ಲ ಅರ್ಚಕರ ಒಂದು ಸಹಕಾರದಿಂದಲೂ ಕೂಡ ಈ ದೇವಸ್ಥಾನ ಅಭಿವೃದ್ಧಿ ಹೊಂದಲಿಕ್ಕೆ ಮುಂದೂ ಕೂಡ ಈ ವಂಶ ಪರಂಪರೆಯಾದಂತಹ ಹಕ್ಕನ್ನು ಉಳಿಸಿಕೊಂಡು ಎಲ್ಲ ಭಕ್ತಾದಿಗಳ ಒಂದು ಸೇವಾ ಕೈಂಕರ್ಯನ್ನ ಭಕ್ತಿ ಶ್ರದ್ಧೆಯಿಂದ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಎಲ್ಲ ಜವಾಬ್ದಾರಿ ಕೂಡ ಈ ಅರ್ಚಕರ ಕುಟುಂಬದ ಮೇಲೆ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ.
ಧನ್ಯವಾದಗಳು ಭಟ್ರೆ, ಸವಿಸ್ತಾರವಾದ ವಿಷಯವನ್ನ ನೀವು ಸಂಕ್ಷಿಪ್ತವಾಗಿ ತಿಳಿಸಿದ್ದೀರಿ. ನಿಮಗೆ ನನ್ನ ಚಾನೆಲ್ನ ಸಮಸ್ತ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ದೇವಿಯ ವಿಶೇಷವಾದ ಮಹಿಮೆ ಅಂದರೆ ಸಂತಾನ ಭಾಗ್ಯ. ಎಷ್ಟೋ ಜನರಿಗೆ ಸಂತಾನ ಭಾಗ್ಯಕ್ಕಾಗಿ ಇಲ್ಲಿ ಪ್ರಾರ್ಥಿಸಿದ ನಂತರ ಅವರಿಗೆ ಸಂತಾನ ಭಾಗ್ಯ ಸಿಕ್ಕಿರೋದು ಇಲ್ಲಿನ ಒಂದು ಪವಾಡವೇ ಸರಿ. ಈ ದೇವಸ್ಥಾನವು ಇಷ್ಟೊಂದು ಪ್ರಸಿದ್ಧಿಯಾಗಲು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳವರ ವೇದವಾಣಿಯೇ ಕಾರಣ ಎಂದು ನಂಬಲಾಗಿದೆ. ಚೆನ್ನಾಗಿದ್ದೀನಿ ಸರ್.
ನಿಮ್ಮ ತಂದೆಯವರಿಗೆ ಕರಿ ಕರಿ ಕರಿ.
ಕಾರ್ತಿಕ ದೀಪೋತ್ಸವದ ಅಂಗವಾಗಿ ಜರುಗಿದ ವಿಶೇಷವಾದ ಈ ಕಾರ್ಯಕ್ರಮದಲ್ಲಿ ಇಡೀ ದೇವಸ್ಥಾನವು ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು.
ಚಿಕ್ಕ ಮಕ್ಕಳಿಗೆ ಈ ವಯಸ್ಸಿನಲ್ಲಿಯೇ ಇಂಥದೊಂದು ಸಂಸ್ಕಾರವನ್ನು ಹೇಳಿಕೊಡುತ್ತಿರುವ ಇಂತಹ ತಂದೆ ತಾಯಿಗಳಿಗೊಂದು ನಮಸ್ಕಾರಗಳು. ಭಕ್ತರ ಭವಣೆಗಳನ್ನು, ದುರಿತಗಳನ್ನು ಆ ದೇವಿಯು ದೂರ ಮಾಡಿದರೆ, ಹಸಿದು ಬಂದ ಭಕ್ತಾದಿಗಳಿಗೆ ಭಕ್ತಾದಿಗಳಿಂದಲೇ ಅನ್ನದಾನ ಕಾರ್ಯಕ್ರಮ ಇಲ್ಲಿ ಸರ್ವೇ ಸಾಮಾನ್ಯ. ನಮ್ಮ ಕರಾವಳಿ ಭಾಗದಲ್ಲಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲಿಯೂ ಎಲ್ಲ ದೇವಸ್ಥಾನಗಳಲ್ಲಿಯೂ ವಿಶೇಷವಾದ ಕಾರ್ಯಕ್ರಮಗಳಲ್ಲಿ ಅನ್ನದಾನ ಸರ್ವೇ ಸಾಮಾನ್ಯ. ಹಾಗೆಯೇ ಇಲ್ಲಿಯೂ ಅನ್ನದಾನ ಕಾರ್ಯಕ್ರಮ ಅವ್ಯಾಹತವಾಗಿ ಜರುಗಿತು. ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿದ ಅನೇಕ ಮಹಿಮೆಗಳಿಂದ ಪ್ರಸಿದ್ಧಿಯಾಗಿರುವ ಈ ದೇವಸ್ಥಾನಕ್ಕೆ ಬರಬೇಕಾದರೆ ನೀವು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಿಂದ ಭಟ್ಕಳ ಸಾಗರ ರಸ್ತೆಯಲ್ಲಿ ಸ್ವಲ್ಪ ದೂರ ಸಾಗಿದರೆ ಅಲ್ಲಿ ನಿಮಗೆ ದೇವಸ್ಥಾನದ ಒಂದು ಹೆಬ್ಬಾಗಿಲು ಕಾಣಿಸುತ್ತದೆ. ಆ ಹೆಬ್ಬಾಗಿಲಿನಿಂದ ಸುಮಾರು 2.5 ಕಿಲೋಮೀಟರ್ ಮುಂದೆ ಸಾಗಿದರೆ ನಿಮಗೆ ದುರಿತಗಳನ್ನು ದೂರ ಮಾಡುವ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಿಗುತ್ತದೆ.
ನನ್ನ ಈ ವಿಶೇಷವಾದ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೂ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತೆ ನನ್ನ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಬೆಲ್ ಐಕಾನ್ ಅನ್ನ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.